ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ ಹಸ್ಬೆಂಡ್ ಮನೆಯಿಂದ. ಸೊ ನಮ್ಮ ಮನೆ ಎದುರುಗಡೆಯಲ್ಲಿ ನೀವು ನೋಡ್ಬೋದು, ಟೆರೆಸ್ ಮೇಲೆ ತುಂಬಾ ಪಕ್ಷಿಗಳು ಸೇರ್ಕೊಂಡಿದಾವೆ, ಪಾರಿವಾಳಗಳು. ತುಂಬಾ ಖುಷಿ ಆಗುತ್ತೆ ಅವನ್ನೆಲ್ಲ ನೋಡೋದಿಕ್ಕೆ. ಸಂಜೆ ಟೈಮು ಅಥವಾ ಬೆಳಗ್ಗೆ ಟೈಮು ಈ ರೀತಿ ಟೆರೆಸ್ ಮೇಲೆ ಓಡಾಡ್ಕೊಂಡು ಈ ಪಕ್ಷಿ, ಆಮೇಲೆ ಈ ನೇಚರ್ಸು, ಗಿಡ ಮರಗಳೆಲ್ಲ ನೋಡ್ತಾ ಇದ್ರೆ ಎಷ್ಟು ಖುಷಿ ಕೊಡುತ್ತೆ ಅಲ್ಲ. ಆದ್ರೆ ಸಿಟಿ ಕಡೆ ಎಲ್ಲ ನೋಡಕ್ ಸಿಗಲ್ಲ ಇಷ್ಟೊಂದೆಲ್ಲ. ಸ್ವಲ್ಪ ಹಳ್ಳಿ ಅಂತ ಅಂದ್ರೆ ಈ ತರ ಎಲ್ಲ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಮಳೆ ಕೂಡ ಸ್ವಲ್ಪ ಬರೋ ತರ ಆಗಿತ್ತು. ಅಂಡ್ ನಾನು ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಂತಾ ಇದ್ದೆ. ಸ್ವಲ್ಪ ಪೇಪರ್ ಎಲ್ಲ ಹಾಕಿದ್ರೆ ಧೂಳು ಹಿಡಿಯೋದು, ಈ ಜಿರ್ಲೆ ಆ ಥರ ಎಲ್ಲ ಸೇರ್ಕೊಳ್ಳುತ್ತೆ. ಸೊ ಹಂಗಾಗಿ ಎಲ್ಲಾನು ಶಿಫ್ಟ್ ಮಾಡ್ಕೊಂಡು ಎಲ್ಲ ತೊಳೆದು ನೀಟಾಗೆಲ್ಲ ಎತ್ತಿಟ್ಕೊಂತಾ ಇದ್ದೆ. ಅಂಡ್ ನಾನು ಬುಧವಾರದ ದಿವಸನೇ ಅಮ್ಮನ ಮನೆಗೆ ಬಂದೆ. ಸೊ ಯಾಕೆ ಏನು ಅಂತ ಒಂದು ನೀವು ಕೇಳೇ ಕೇಳ್ತೀರಲ್ವಾ, ಸಡನ್ ಆಗಿ ಬಂದ್ರಿ, ಸಡನ್ ಆಗಿ ಹೋಗ್ತೀರಾ ಅಂತೆಲ್ಲ. ಸೊ ಹಂಗಾಗಿ ಸಣ್ಣದ ಒಂದು ಕ್ಲಾರಿಫಿಕೇಶನ್ ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು ಕೇಳೇ ಕೇಳ್ತೀರಾ ನೀವು ಆಬ್ವಿಯಸ್ಲಿ. ಅಪ್ಡೇಟ್ಸ್ ಅನ್ನೋದು ಒಂದು. ಇವಾಗ ನನ್ನ ವ್ಲಾಗ್ಸ್ ನೀವು ನೋಡ್ತಾ ಇದ್ದೀರಾ ಅಂತ ಅಂದಮೇಲೆ ನನ್ನ ದಿನಚರಿ ಇಷ್ಟಪಟ್ಟು ನೋಡ್ತಾ ಇರ್ತೀರಾ, ನನ್ನ ಕುಕ್ಕಿಂಗ್ ನೋಡಕ್ ಇಷ್ಟಪಡ್ತಾ ಇರ್ತೀರಾ. ಸೊ ಹಂಗಾಗಿ ನನ್ನ ಕಡೆಯಿಂದ ಒಂದು ಸರಿಯಾದ ಮಾಹಿತಿನ ನಿಮ್ಗೆ ಹೇಳ್ಬೇಕಾಗಿರೋದು ನನ್ನ ಕರ್ತವ್ಯ. ಸೊ ಹಂಗಾಗಿ ನನ್ನ ಒಂದು ಸಣ್ಣ ಮಾಹಿತಿ ಆರ್ ಕ್ಲಾರಿಫಿಕೇಶನ್ ನಿಮ್ಗೋಸ್ಕರ. ಸೊ ಅಲ್ಲಿಂದ ಅಮ್ಮನ ಮನೆಗೆ ಹೊರಟ್ವಿ. ಸೊ ನೆಕ್ಸ್ಟ್ ನಾನು ಅಲ್ಲಿಂದನೇ ಕಂಟಿನ್ಯೂಷನ್ ವಿಡಿಯೋ ಹಾಕ್ತೀನಿ. ಮಕ್ಳಿಬ್ರು ಕರ್ಕೊಂಡು ಹೊರಟಿದ್ದೀನಿ ನಾನಿವಾಗ. ಸೊ ನೋಡಿ.
ಸೊ ಫೈನಲಿ ಹೂ ಮುಡಿ ಶಾಸ್ತ್ರ ಎಲ್ಲ ಚೆನ್ನಾಗಾಯಿತು. ನನ್ನ ಮಗನಿಗೆ ಖುಷಿ ಆಯಿತು. ನನಗೆ 11 ತಿಂಗ್ಳಿಗೆ ಮಾಡಿದ್ದು ನಾವು. ಮನೆ ದೇವ್ರಾಗೋವರೆಗೂ ಕಾಯೋಕ್ಕಾಗಲ್ಲ ಅಂತ ಹೇಳಿ ಬೇಗನೆ ಮಾಡಿ ನಾವು ಧರ್ಮಸ್ಥಳಕ್ಕೆ ಹೋಗಿ ಮುಡಿ ಕೊಡಿಸ್ತೀವಿ ಫೈನಲಿ. ಅದಾದಮೇಲೆ ಡಿಸೆಂಬರ್ 13 ನನ್ನ ಮಗಳು ಬರ್ತಡೇ ಅಲ್ವಾ, ನಾನು ಅಲ್ಲೇ ಇದ್ನಲ್ಲ ಹಸ್ಬೆಂಡ್ ಮನೇಲಿ, ಸೊ ಅಲ್ಲೇ ಮಾಡೋಣ ಬರ್ತಡೇಣ ಅಂತ ಅಂದ್ಕೊಂಡೆ. ನಾನು ಯಾಕೆ ಸಡನ್ನಾಗಿ ಅಲ್ಲಿಂದ ಬಂದ್ಬಿಟ್ಟೆ, ಅಲ್ಲೇ ಬರ್ತಡೇ ಮಾಡ್ಬೋದಾಗಿತ್ತಲ್ವಾ ಅಂತ ಸುಮಾರು ಜನ ನನಗೆ ಕೇಳ್ತೀರಾ ಆ್ಯಂಡ್ ಕೇಳಿದ್ದೀರಾ ಕೂಡ. ಲಾಸ್ಟ್ ಬರ್ತಡೇನೂ ಸಹ ಕೇಳಿದ್ದೀರಾ. ಈಗ ನನ್ನ ಹಸ್ಬೆಂಡ್ ಮನೆಗೆ ಹೋಗಿ ವೀಡಿಯೋ ಹಾಕಿದ್ಮೇಲೆ ನಂಗೆ ಸುಮಾರು ಜನ, ಅಕ್ಕ ನಾನು ದಿಯಾ ನೋಡಬೇಕು, ನಿಮ್ಮನ್ನ ನೋಡಬೇಕು, ಎಲ್ಲಿದ್ದೀರಾ ನೀವು, ದಿಯಾ ಬರ್ತಡೇಗೆ ವಿಶ್ ಮಾಡಬೇಕು ಅಂತೆಲ್ಲ ಸುಮಾರು ಜನ ನಂಗೆ ಕಮೆಂಟ್ಸ್ ಮಾಡ್ತಾನೆ ಇದ್ರಿ. ಏನು ಬರಲ್ವ ನೀವು ವಾಪಸ್ಸು, ಅಲ್ಲೇ ಇರ್ತೀರಾ ಅಂತ ಹೇಳಿ. ಸೊ ಅದಕ್ಕೆ ನಾನು ಇವಾಗ ಇರೋದು ಸೋಷಲ್ ಮೀಡ್ಯಾದಲ್ಲಿ. ನನಗೆ 15,000 ಜನ ಫಾಲೋಯರ್ಸ್ ಇದ್ದಾರೆ. ಮತ್ತು ನಾನು ಸುಮ್ಮನೆ ಅಂತೂ ವಿಡಿಯೋ ಹಾಕ್ತಾಯಿಲ್ಲ. ನನ್ನ ಡೈಲಿ ವ್ಲಾಗ್ಸ್ನ ನಾನು ಒಂದು ರೊಟೀನಾಗಿ ನಾನು ನೀಟಾಗಿ ಶೇರ್ ಮಾಡ್ಕೊಂಡು ಬರ್ತಾಯಿದ್ದೀನಿ ನಿಮ್ಮ ಹತ್ರ. ಸೊ ನಾನು ಏನು ಇವಾಗ ನಾನು ಕ್ಲಾರಿಫಿಕೇಷನ್ ಕೊಟ್ಟಿಲ್ಲ ಅಂತಂದ್ರೆ ನನಗೆ ಕಮೆಂಟ್ ಮಾಡ್ತೀರಾ, ಯಾಕೆ ನೀವು ಹಸ್ಬೆಂಡ್ ಮನೇಲಿದ್ರಿ, ಸಡನ್ನಾಗಿ ಬರ್ತಡೇ ವ್ಲಾಗ್ ಹಾಕಿದ್ದೀರಾ, ಅದು ಇದು ಆ ಥರ. ನಾನು ಕಟ್ ಕಟ್ ಮಾಡಿ ಹಾಕಿದಾಗ ಜನಕ್ಕೊಂದು ಕ್ಲಾರಿಟಿ ಹೋಗ್ಬಿಡುತ್ತೆ, ಏನಪ್ಪ ಇವಳು ಏನು ವ್ಲಾಗ್ ಮಾಡ್ತಾ ಇದ್ದಾಳೆ, ಅವಳು ಏನು ಕೊಡ್ತಾ ಇದ್ದಾಳೆ ಅಂತ ಕನ್ಫ್ಯೂಸ್ ಆಗಿಬಿಡುತ್ತೆ ನಿಮಗೆ. ಸೊ ಹಾಗಾಗಿ ನಾನು ಈ ಕ್ಲಾರಿಟಿ ವಿಡಿಯೋ ಮಾಡ್ತಾಯಿದ್ದೀನಿ.
ಯಾಕೆ ಹಸ್ಬೆಂಡ್ ಮನೇಲಿ ಬರ್ತಡೇ ಮಾಡಿಲ್ಲ ನೀವು, ಯಾಕೆ ಸಡನ್ನಾಗಿ ಬಂದ್ರಿ, ಹೂ ಮುಡಿ ಶಾಸ್ತ್ರ ಎಲ್ಲ ಆಗಿ ಅಲ್ಲೇ ಆಗಿತ್ತಲ್ವ, ಸೊ ಅಲ್ಲೇ ಕಂಟಿನ್ಯೂ ಮಾಡ್ಬೋದಾಗಿತ್ತಲ್ಲ ನೀವು ಬರ್ತಡೇನ, ಯಾಕೆ ಏನು ಅಂತ ಕೇಳ್ತೀವಿ. ಆಬ್ವಿಯಸ್ಸಾಗಿ ನಂಗೆ ಕೇಳಿದ್ದಾರೆ ಆ್ಯಂಡ್ ಕೇಳ್ತಾರೆ ಸಹ. ಏನಮ್ಮ, ನಮ್ಮಮ್ಮನೂ ಮತ್ತು ನನ್ನ ಮಗಳನ್ನ ಕರ್ಕೊಂಡು ಬಂದಿದ್ದೀನಿ, ಇಲ್ಲಿ ಸ್ವಲ್ಪ ವಾತಾವರಣ ಚೆನ್ನಾಗಿರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಓಕೆ, ನಾನು ಕೇಳಿದೆ ನಮ್ಮ ಅತ್ತೆನ, ಸಾರಿ ನಾನು ಕೇಳಲಿಲ್ಲ, ಹೇಳಿದೆ ಮಗಳು ಬರ್ತಡೇ ಇದೆ, ಕೇಕೆಲ್ಲ ಕಟ್ ಮಾಡೋಣ ಇಲ್ಲೇ ಚೆನ್ನಾಗಿರತ್ತೆ ಅಂತ. ಅದಕ್ಕೆ ಅವ್ರಂದರು, ನಮ್ಮ ಅತ್ತೆ ಅಂದರು, ಬೇಡ ಅಪ್ಪ ಅಮ್ಮನ ಬಿಟ್ಟು ಹೆಂಗೆ ಮಾಡೋದು ಅಂತ ಅಂದರು ಪಾಪ. ನಾನು ಅದಕ್ಕೆ ಅಂದೆ, ಇಲ್ಲ ಅಪ್ಪ ಅಮ್ಮನೂ ಇಲ್ಲೇ ಕರೆಸ್ತೀನಿ, ಎಲ್ಲರೂ ಬಂದರೆ ಚೆನ್ನಾಗಿರುತ್ತಲ್ವಾ ಅಂತಂದೆ. ಸೊ ಅವ್ರು ಅದಕ್ಕೆ ಬೇಡ ಅಮ್ಮ ಅಂತ ಅಂದರು. ಯಾಕೆ ಬೇಡ ಅಂತ ಕೇಳಿದೆ, ನಿಮ್ಮ ಮಾವಂಗೆ ಬೇರೆ ಈ ರೀತಿ ಇದೆ, ಸೊ ಬೇಡ, ಇಲ್ಲ ಎಲ್ಲರೂ ಕರೆಸ್ತೀನಿ ನಾನು, ಇಲ್ಲೇ ಬಿರಿಯಾನಿ ಎಲ್ಲ ಮಾಡೋಣ ಚೆನ್ನಾಗಿರುತ್ತೆ, ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂತಂದೆ. ಸೊ ಅವರು ಇಲ್ಲ ಬೇಡ, ಲೈಕ್ ನೀವು ಎಲ್ಲಿರ್ತೀರೋ ಅಲ್ಲೇ ಚೆನ್ನಾಗಿರಿ, ಮಕ್ಕಳು ಎಲ್ಲಿದ್ದರೂ ಖುಷಿಯಾಗಿದ್ರೆ ನಮ್ಗೆ ಅಷ್ಟೇ ಸಾಕು ಅಂತ ಅಂದರು. ಸೊ ನನಗೆ ಮನಸ್ಸು ಒಪ್ಪಲಿಲ್ಲ, ಇದು ನನ್ನ ಮನೆ, ಇದು ನನ್ನ ಮಕ್ಳ ಮನೆ, ಇಲ್ಲೇ ಮಾಡೋಣ ಚೆನ್ನಾಗಿರುತ್ತೆ ಏನಂತೆ ಅಂತಂದೆ. ಇಲ್ಲ ನನಗೆ ಜನ ಎಲ್ಲ ಬಂದರೆ ಇಷ್ಟ ಆಗಲ್ಲ ಅಷ್ಟು, ಸೊ ಜನ ಸೇರ್ಸೋದೆಲ್ಲ ನಂಗೆ ಇಷ್ಟ ಆಗಲ್ಲ ಅಂತ ಅಂದರು. ಸೊ ನಾನು ಲೈಕ್ ಯಾವತ್ತಿದ್ರೂ ನಾವು ಇಲ್ಲೇ ಇರಬೇಕು, ನಮ್ಮದೇ ಮನೆ ಇದು. ಇವಾಗ ನನಗೂ ಕೇಳ್ತಾರೆ, 108 ಜನ ಕೇಳ್ತಾರೆ, ನಾನು ಇವಾಗ ಎಲ್ಲೇ ಹೋದ್ರು ನನ್ನನ್ನು ಗುರ್ತಿಸ್ತಾರೆ, ನಿಮ್ಮ ಮಗಳು ಚೆನ್ನಾಗಿದ್ದಾಳಾ, ಎಲ್ಲಿದ್ದೀರಾ, ಏನು ಹೆಂಗಿದ್ದೀರಾ ಅಂತೆಲ್ಲ ವಿಚಾರಿಸ್ತಾರೆ ನನ್ನನ್ನು. ನಾನು ಎಲ್ಲೇ ಹೋದರೂ ನನ್ನನ್ನು ನೀವು ಲಕ್ಷ್ಮೀ ಸಂದೀಪ್ ಅಲ್ವಾ, ನಿಮ್ಮ ಮಗಳು ಹೇಗಿದ್ದಾಳೆ ಅಂತ ಎಷ್ಟು ಜನ ವಿಚಾರಿಸ್ತಾರೆ ಗೊತ್ತಾ. ನಾನಿವಾಗ ಹಂಗಿರೋವಾಗ ನಾನು ಒಂದು ವ್ಲಾಗ್, ಡೈಲಿ ವ್ಲಾಗ್ ಅಂತ ನಾನು ಮಾಡ್ತಿರುವಾಗ ನನ್ನ ಚಾನಲಲ್ಲಿ 15,000 ಪ್ಲಸ್ ಸಬ್ಸ್ಕ್ರೈಬರ್ಸ್ ಇರೋವಾಗ ನಾನು ಅವ್ರಿಗೆ ತಪ್ಪು ಸಂದೇಶ ಕೊಡಬಾರ್ದು. ಸೊ ಅವ್ರಂದರು, ನಾನು ಅಂದೆ ಇಲ್ಲ ಇಲ್ಲೇ ಇರಬೇಕಲ್ವ, ಇದು ನನ್ನ ಮಗಳು, ಮಕ್ಕಳಿರೋ ಇಲ್ಲೇ ಅಲ್ವಾ ಲೈಫ್ ಲಾಂಗು ಅಂತ ನಾನು ಹೇಳಿದಾಗ, ಸೊ ಅವ್ರಿಗೆ ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ ಆ್ಯಂಡ್ ಮಾಡೋದಕ್ಕೂ ಮನಸ್ಸಿರಲಿಲ್ಲ ಅಲ್ಲಿ. ಸೊ ಹಂಗಾಗಿ ನನಗೆ ಒಂಥರ ಮನ್ಸಿಗೆ ಬೇಜಾರಾಯಿತು. ಇವಾಗ ನಾವು ಯಾವುದೇ ಒಂದು ವಿಷಯಕ್ಕಾದ್ರೂ ಕೆಲವೊಂದು ಪರ್ಟಿಕ್ಯುಲರ್ ವಿಷಯನ ಬಲವಂತ ಮಾಡೋಕೆ ಹೋಗ್ಬಾರ್ದು, ನಮ್ಮ ಮನಸ್ಸಿಗೆ ಬರಬೇಕದು. ಸೊ ಅವ್ರು ಲೈಕ್ ಮಾಡು, ಅಲ್ಲೇ ಹೋಗಿ ಮಾಡು, ಪರವಾಗಿಲ್ಲ, ಮಕ್ಕಳು ಖುಷಿಯಾಗಿದ್ದರೆ ಸಾಕು ಅಂತಂದರು. ಇವಾಗ ನಾನು ಮಾತೆತ್ತಿದ್ರೆ ನಾನು ಅಪ್ಪನ ಮನೆಯಲ್ಲಿ ಮಾಡ್ತೀನಿ ಅಂತಂದರೆ ಜನ ನನ್ನನ್ನು ಕೇಳ್ತಾರೆ. ಇವಾಗ ನಮ್ಮ ಅಪ್ಪನ ಮನೆ ಅಕ್ಕಪಕ್ಕನೇ ಕೇಳ್ತಾರೆ, ಯಾಕೆ ನಿನ್ನ ಮನೆ ಇಲ್ವಾ, ನೀನು ಹೋಗಿ ಅಲ್ಲಿ ಮಾಡು, ಇಲ್ಲಿ ಯಾಕೆ ಬಂದು ಮಾಡ್ತೀಯ ಅಂತ ಕೇಳೇ ಕೇಳ್ತಾರೆ. ಆಬ್ವಿಯಸ್ಲಿ ನಮ್ಮ ರಿಲೇಷನ್ಸ್ ಕೂಡ ಕೇಳ್ತಾರೆ, ಹೋಗಿದ್ದೆ ಅಲ್ವಾ, ಹಾಗೆ ಬರ್ತಡೇ ಮುಗಿಸ್ಕೊಂಡು ಬರ್ಬೋದಿತ್ತಲ್ವಾ ನೀನು ಅಂತಲೂ ಸಹ ಕೇಳ್ತಾರೆ. ಯಾಕೆ ಕೇಳಲ್ಲ ಹೇಳಿ? ಇವಾಗ ನಿಮಗೆ ಆದ್ರೂ ಒಂದು ಥಾಟ್ ಬರುತ್ತೆ ಅಲ್ವಾ, ಏನಪ್ಪ ಇವಳು ಅಲ್ಲೇ ಹೋಗಿದ್ಲಲ್ಲ, ಯಾಕೆ ಅಲ್ಲಿ ಮಾಡಲ್ಲ, ಯಾಕೆ ಇಲ್ಲಿ ಬಂದ್ಲು ಅಂತ ಕೇಳೇ ಕೇಳ್ತೀರೋ ಆಬ್ವಿಯಸ್ಲಿ. ಅದು ನಾನಾಗಿದ್ರು ಕೇಳ್ತಿದ್ದೆ, ಅದೇನು ತಪ್ಪು ಅಂತ ಹೇಳ್ತಿಲ್ಲ ನಾನು.
ಬಟ್ ಆಮೇಲೆ ನಂಗೆ ಸ್ವಲ್ಪ ಬೇಜಾರಾಗೋಯ್ತು ನನಗೆ, ಇದೇನಪ್ಪ ಈ ಥರ ಹೇಳ್ಬಿಟ್ರು. ಆಮೇಲೆ ಅವನಿದ್ದಿದ್ರೆ ಸರಿಗಿರ್ತಿತ್ತು, ಅಂದರೆ ಮಗ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಸೊ ಇವಾಗ ನನಗೆ ಜನ ಎಲ್ಲ ಸೇರಿಸಿ ಮಾಡೋ ಅಷ್ಟು ಇಲ್ಲ. ಬಟ್ ಮಕ್ಳಿಗೋಸ್ಕರ, ಮಕ್ಕಳು ಖುಷಿ ಅಂತ ಬರೋದಾದರೆ they can ಮಾಡ್ಬೋದಿತ್ತು. ಏನು ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿ ಅಲ್ವಾ. ಸೊ ಇಂಟ್ರೆಸ್ಟ್ ಇಲ್ಲ ಅನ್ನೋವಾಗ ನಾವು ತುಂಬ ಬಲವಂತ ಮಾಡೋಕ್ಕೆ ಹೋಗಬಾರ್ದು. ಮಕ್ಳಿಗೆ ಏನು ಗೊತ್ತಾಗುತ್ತೆ, ಮಕ್ಳಿಗೆ ಏನು ಗೊತ್ತಾಗುತ್ತೆ? ಒಂದು ಚಿಕ್ಕದಾಗಿ ಕೇಕ್ ಕಟ್ ಮಾಡಿ ಒಂದು 4 ಜನಕ್ಕೆ ಊಟ ಹಾಕಿದ್ರೆ ಅದೇ ಎಷ್ಟೋ ಪುಣ್ಯ ನಮಗೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ದಾನದಲ್ಲಿ ಶ್ರೇಷ್ಠ ದಾನ ಅನ್ನದಾನ ಅಂತ ಹೇಳಿ. ಸೊ ನನಗೆ ತುಂಬ ಇಷ್ಟ, ನನಗೆ ಎಲ್ಲರನ್ನೂ ಕರೆದು, ಇವಾಗ ನೋಡಿ ದೊಡ್ಡವ್ರುಗಳೇ ಕೇಕ್ ಕಟ್ ಮಾಡ್ತಾರೆ ಅಲ್ವಾ, ನಾವೇ ಕೇಕ್ ಕಟ್ ಮಾಡ್ತೀವಿ. ಅಂಥದ್ರಲ್ಲಿ ನನ್ನ ಮಗಳಿಗೆ ನಾನು ಮಾಡಿಸಿಲ್ಲ ಅಂತಂದರೆ ನನ್ನ ಮೇಲಿರೋ ನನ್ನ ಗಂಡ ಮೆಚ್ಕೋತಾನ? ನಂಗೆ ನಂದೊಂಥರ ತುಂಬ ಎಮೋಷನ್ಸ್ ಆಗೋಯ್ತು ನನಗೆ. ಇದೇನಪ್ಪ ಇದು, ನಂಗೆ ಇಷ್ಟ ಆಯಿತು ಆ್ಯಕ್ಚುಲಿ, ನಾನು ಅಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅವ್ರು ನನ್ನ ಹಸ್ಬೆಂಡು ಖುಷಿ ಆಗುತ್ತೆ, ನನ್ನ ಮಕ್ಕಳು ಬರ್ತಡೇ ಮಾಡಿದ್ರೆ ನನ್ನ ಹಸ್ಬೆಂಡು ಖುಷಿ ಆಗುತ್ತೆ. ಸೊ that ನಾವು ಸ್ಯಾಡಲ್ಲಿ ಇದ್ದೀವಿ ಅಂತ ಮಕ್ಕಳನ್ನ ಸ್ಯಾಡ್ ಮಾಡಬಾರ್ದು ಅಂತ ಹೇಳಿ ನನ್ನ ಉದ್ದೇಶ. ಆ್ಯಂಡ್ ಇವಾಗ ನನ್ನ ಮಕ್ಕಳು ಬರ್ತಡೇ ಮಾಡದೇ ಇರೋಷ್ಟು ಏನಂತ ಇದು ನನಗೇನು ಬಂದಿಲ್ಲ. ಸೊ ನನ್ನ ಮಕ್ಳಿಗೆ ನಾನು ಇದ್ದೀನಿ, ಮಾಡ್ಕೊತೀನಿ ಅಂತ ಹೇಳಿಬಿಟ್ಟು ನಾನು ನೋಡಿ ಪಕ್ಷಿ ಪ್ಯಾರೆಟ್ ಹೋಗ್ತಿದೆ. ಸೊ ನಾಯ್ತು ಚಿನ್ನಿ, ಮೂರ್ತಿ ತಾತ ಮನೆಗೆ ಹೋಗೋಣ, ಅಲ್ಲೇ ಮಾಡೋಣ, ಅಲ್ಲೇ ಕೇಕೆಲ್ಲ ಕಟ್ ಮಾಡಿ ಎಲ್ಲರನ್ನೂ ಕರೆಯೋಣ ನಿನ್ನ ಫ್ರೆಂಡ್ಸ್ನೆಲ್ಲ ಅಂತ ಹೇಳಿ ಮಗಳನ್ನ ಕರ್ಕೊಂಡು ಬಂದಿದ್ದೀನಿ. ಸೊ ಎಲ್ಲರಿಗೂ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ. ನಾನು ಯಾಕೆ ಅಲ್ಲಿ ಬರ್ತಡೇ ಮಾಡಿಲ್ಲ, ಮಾಡ್ಬೋದಾಗಿತ್ತು, ಯಾಕೆ ನೀವು ಯಾವಾಗಲೂ ಅಪ್ಪನ ಮನೆ ಅಪ್ಪನ ಮನೆ ಅಂತ ಹೇಳ್ತಾ ಇರ್ತೀರಾ ಅಂತ ಸುಮಾರು ಯಾಕೆ ನನ್ನ ಮೆಸೇಜ್ಗಳು ನಾನು ಕಮೆಂಟ್ಸ್ಗಳು ನಾನು ಇಲ್ಲಿ ಹಾಕ್ಬಿಟ್ರೆ ನೀವೇ ಏನು ಇಷ್ಟು ಕಮೆಂಟ್ಸ್ ಇಷ್ಟು ಮೆಸೇಜಸ್ ನಿಮಗೆ ನನಗೆ ಪರ್ಸ್ನಲಾಗೇ ಬರುತ್ತೆ. ಸೊ ಹಾಗಾಗಿ ನಾನು ಯಾರಿಗೂ ಏನು ಕ್ಲಾರಿಫಿಕೇಷನ್ ಕೊಡಬೇಕು ಇಲ್ಲ ಬೇಕಿತ್ತು, ಬಟ್ ಕೊಡಬೇಕಿತ್ತು ಕ್ಲಾರಿಫಿಕೇಷನ್. ಯಾಕಂದರೆ ನಾಳೆ ದಿವಸ ನನ್ನ ಮಕ್ಕಳೇ ಕೇಳ್ತಾರೆ, ಅಮ್ಮ ನೀನು ಯಾಕಮ್ಮ ನೀನು ಅಲ್ಲಿ ಮಾಡ್ತಾ ಇರಲಿಲ್ಲ, ಯಾಕಮ್ಮ ಯಾಕೆ ಏನು ಅಂತ. ನನ್ನ ಮಕ್ಳಿಗಾದ್ರೂ ನಾನು ಒಂದು ಜಸ್ಟಿಫಿಕೇಷನ್ ಒಂದು ಕ್ಲಾರಿಫಿಕೇಷನ್ ನಾನು ಕೊಡಲೇಬೇಕಲ್ವ. ಇವತ್ತಲ್ಲ ನಾಳೆ ಆದರೂ ಅವ್ರು ಕೇಳೇ ಕೇಳ್ತಾರೆ ನನ್ನ, ಯಾಕಮ್ಮ ಒಂದು ಕೇಕ್ ತಂದು ಮಾಡೋಕ್ಕೆ ಕೇಕ್ ತೊಗೊಂಬಂದು ಬರ್ತಡೇ ಮಾಡೋಕ್ಕಾಗ್ತಿರ್ಲಿಲ್ವ? ಯಾಕಂದರೆ ಈಗಿನ ಒಂದು ಪ್ಯಾಷನ್ ಟ್ರೆಂಡಲ್ಲಿ ದೊಡ್ಡ ದೊಡ್ಡವರೇ ಬರ್ತಡೇ ಸೆಲೆಬ್ರೇಷನ್ಸ್ ಮಾಡ್ಕೊತಾ ಇದ್ದಾರೆ. ಅಂಥದ್ರಲ್ಲಿ ಚಿಕ್ಕ ಮಕ್ಕಳು ಇವ್ರಿಗೆ ಏನು ಗೊತ್ತಾಗುತ್ತೆ? ಅವ್ರಿಗೆ ಒಂದು ಸಣ್ಣದ ಕೇಕ್ ತಂದು ಒಂದು ಸೆಲೆಬ್ರೇಷನ್ಸ್ ಅಂತ ಮಾಡಿದ್ರೆ, ಅಕ್ಕಪಕ್ಕ ಮನೆಯವ್ರನ್ನ ಕರೆದು ಮಾಡಿದ್ರೆ ಎಷ್ಟು ಖುಷಿ ಇರುತ್ತೆ. ನಾವುಗಳೆಲ್ಲ ಹಾಗೆ ಬಂದಿರೋದು. ಸೊ ನಾನು ಯಾವುದೇ ಕಾರಣಕ್ಕೂ ನನ್ನ ಮಕ್ಕಳು ಖುಷಿನ ನಾನು ಯಾರ ಕೈಗೋ ಕೊಟ್ಟು ನಾನು ಸೊ ನನಗೇನನ್ಸುತ್ತೋ ನಾನು ಅದನ್ನೇ ಮಾಡೋದು.
ಎಸ್ಪೆಷಲಿ ನನ್ನ ಮಕ್ಕಳ ವಿಷಯ ಬಂದಾಗ ನಾನು ಯಾರ ಮಾತು ಕೇಳಲ್ಲ. ನನ್ನದೇ ತಲೆ, ನನ್ನದೇ ಮನಸ್ಸು, ಏನು ಬರುತ್ತೋ ಅದನ್ನೇ ನಾನು ಮಾಡೋದು. ಸೊ ಎಲ್ರಿಗೂ ಒಂದು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ. ಹಿಂಗೆ ಹೋಗ್ತಾಳೆ, ಹಿಂಗೆ ಬರ್ತಾಳೆ, ಹಿಂಗೆ ಹೋಗ್ತಾಳೆ, ಹಿಂಗೆ ಬರ್ತಾಳೆ ಅಂತ ಅನ್ಕೊತಾ ಇರ್ಬೋದು ನೀವು. ಏನಿಲ್ಲ, ಹೋಗ್ತೀನಿ. ಅದು ನನ್ನ ಮನೆ, ಅದು ಆ್ಯಕ್ಚುಲಿ ಹಸ್ಬೆಂಡ್ ಮನೆ, ನನ್ನ ಮನೆ, ನನ್ನ ಮಕ್ಕಳು ಮನೆ ಅದು ಯಾವತ್ತೇ ಇದ್ರೂ. ಇವಾಗ ಸುಮಾರು ಜನ ಹೆಂಗೆಂಗೆಂಗೆಂಗೋ ತಲೆ ಓಡಿಸ್ಬಿಡ್ತಾರೆ. ಬಟ್ ಆ ಥರ ಏನೂ ಇಲ್ಲ. ನಾನೇ ಡೀಟೇಲಾಗಿ ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಮಾವಂಗೆ ಹುಷಾರಿಲ್ಲ, ಸೊ ಬೇಡ, ಆಮೇಲೆ ನಮಗೆ ಇಷ್ಟ ಆಗಲ್ಲ ಈ ಥರ ಟೈಪು, ಮೀನ್ಸ್ ಜನ ಬರೋದು ಹಾಗೆ ಹೀಗೆ ಅಂತೆಲ್ಲ ಅಂದರು. ಸೊ ಇರಲಿ, ಪರವಾಗಿಲ್ಲ. ನಮ್ಮ ನಮ್ಮ ಮನಸ್ಸಾಕ್ಷಿ, ನನ್ನ ಮನಸ್ಸು ನನಗೆ ಒಳ್ಳೇದು ಮಾಡಿದ್ರೆ ಸಾಕು. ನಾನು ಯಾರನ್ನೂ ಮೆಚ್ಚಿಸ್ಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ನನ್ನ ಮಕ್ಕಳು ಖುಷಿ, ನಾನು ಅವ್ರಿಗೋಸ್ಕರ ಮಾಡ್ತಾಯಿದ್ದೀನಿ ಅಷ್ಟೇ. ನೆಕ್ಸ್ಟು ಬರ್ತಡೇ ವ್ಲಾಗ್ಸ್ ಬರುತ್ತೆ. ಕೀಪ್ ವಾಚಿಂಗ್ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಪಿಕಾಕ್ಸ್, ಸಾರಿ, ಪ್ಯಾರೆಟ್ಸ್ ಎಲ್ಲ ಹೋಗ್ತಾ ಇದೆ ಇಲ್ಲಿ. ಓಕೆ, ಹಾಗೆ ತೋರಿಸ್ತೀನಿ ನೋಡಿ ನಿಮಗೆ. ಹೋಯ್ತು, ತುಂಬ ಪಿಕಾಕ್ಸ್ ಇದ್ದಾವೆ ಅಲ್ಲಿ, ತುಂಬ ಪಿಕಾಕ್ಸ್ ಇದ್ದಾವೆ. ಸೊ ಮಳೆ ಬರಂಗಾಗಿದೆ, ಮನೆ ಕಡೆ ಹೋಗ್ತಾ ಇದ್ದೀವಿ. ಚಿನ್ನಿನೂ ನಮ್ಮಮ್ಮ ಹಿಂದೆಗಡೆ ಬರ್ತಾ ಇದ್ದಾರೆ. ನಾನು ಆ್ಯಕ್ಚುಲಿ ಮೈಕ್ ಹಾಕೊಂಡು ಮಾತಾಡಬೇಕು ಅಂದ್ಕೊಂಡೆ, ಮೈಕ್ ಚಾರ್ಜಿಂಗ್ ಹಾಕಿರಲಿಲ್ಲ, ಇಲ್ಲಿ ಬಂದಮೇಲೆ ಅಂದ್ಕೊಂಡೆ. So bye bye, thank you so much, keep watching, thank you for all the support, thank you.